ಗೆಳೆಯರೇ, ಸಾಧನೆಯ ಹಾದಿಯಲ್ಲಿ ರೈತರಿಂದ ರೈತರಿಗೋಸ್ಕರ ಎಂಬ ಘೋಷಣೆಯೊಂದಿಗೆ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಎಂಬ ಗುಂಪಿನ ಯಶಸ್ವಿ ರೈತರನ್ನು Gramaswarajya Media ಮುಖಾಂತರ ಶ್ರೀಯುತ ರೂಪೇಶ್ ಕಾಮತ್ ಅವರು ಪರಿಚಯಿಸಿದ್ದು, ಈ ವಿಡಿಯೋದಲ್ಲಿ
ಮಲ್ಲಪ್ಪ ನಾಗಪ್ಪ ತುಳುಜನ್ರವರು
ಕೃಷಿ ಸಾಧನೆಯನ್ನು ಪರಿಚಯಿಸಿದ್ದಾರೆ. ಅದನ್ನು ಕೇಳೋಣ ಬನ್ನಿ.
22 ವರ್ಷ ಕುರಿ ಮಂದೆಯೊಂದಿಗೆ ಊರೂರು ಸುತ್ತಿದ ಮಲ್ಲಪ್ಪ ಈಗ ಪ್ರಗತಿಪರ ಕೃಷಿಕ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ತೆಗ್ಗಿಹಾಳ ಗ್ರಾಮದ ಮಲ್ಲಪ್ಪ ನಾಗಪ್ಪ ತುಳುಜಣ್ಣವರ್ ಮೂಲತಃ ಒಬ್ಬ ಕುರಿಗಾಹಿ. ಇವರದ್ದು ಕೂಡು ಕುಟುಂಬ. 4 ಮಂದಿ ಅಣ್ಣ ತಮ್ಮಂದಿರು ಒಂದೇ ಮನೆಯಲ್ಲಿದ್ದಾರೆ. ಇವರ ತಮ್ಮನೊಬ್ಬ ಆರ್ಮಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕುರುಬ ಜನಾಂಗಕ್ಕೆ ಸೇರಿರುವ ಇವರಿಗೆ ಕುರಿ ಆಡು ಸಾಕಾಣಿಕೆಯಲ್ಲಿ ವಿಶೇಷವಾದ ಪ್ರೌಢಿಮೆ ಇದೆ. ಸತತ 22 ವರ್ಷಗಳ ಕಾಲ ಸರಿಸುಮಾರು 200 ಕುರಿಗಳ ಮಂದಿಯೊಂದಿಗೆ ಇವರು ಕಾಲ್ನಡಿಗೆಯಲ್ಲಿ ಕರ್ನಾಟಕದ ಅದೆಷ್ಟು ಜಿಲ್ಲೆಗಳನ್ನು ಸುತ್ತಿದ್ದಾರೆ. ಒಂದೊಂದು ಊರಿನಲ್ಲಿ 3-4 ತಿಂಗಳು ಠಿಕಾಣಿ ಹೂಡಿ ಕೃಷಿಕರ ಜಮೀನುಗಳಲ್ಲಿ ತಮ್ಮ ಕುರಿಗಳನ್ನು ಮೇಯಿಸ್ತಾ ಇದ್ರು. ಕುರಿಗಳು ಹಾಕುತ್ತಿದ್ದ ಹಿಕ್ಕೆ ಮತ್ತು ಮೂತ್ರ ವಿಸರ್ಜನೆ ಜಮೀನಿಗೆ ಸೇರಿದಾಗ ಅದು ಫಲವತ್ತತೆ ಆಗುತ್ತದೆ. ಈ ಕಾಯಕದಲ್ಲಿ ತಮ್ಮ ಕುಟುಂಬದೊಂದಿಗೆ ಊರೂರು ಸುತ್ತಿ ಸಂಚಾರಿ ಕುರಿಗಾಹಿಯಾಗಿ ಲೋಕಾನುಭವ ಪಡೆದವರು ಈ ಮಲ್ಲಪ್ಪ. ಅವರಿಗೆ ತೆಗ್ಗಿಹಾಳ ಗ್ರಾಮದಲ್ಲಿ 12 ಎಕರೆ ಜಮೀನಿದೆ. ಇದು ಒಟ್ಟು ಕುಟುಂಬದ ಜಮೀನು. ಇವರು ಪಾಲು ಮಾಡಿಕೊಂಡು ಬೇರೆಯಾಗಿಲ್ಲ. ಅಕ್ಕ ತಂಗಿಯರಿಗೆ ಮದುವೆ ಮಾಡಿಕೊಟ್ಟು ಕೃಷಿ ಕೆಲಸಗಳನ್ನು ಒಟ್ಟಾಗಿ ಒಗ್ಗಟ್ಟಿನಿಂದ ಮಾಡ್ತಾ ಇದ್ದಾರೆ.
12 ಎಕರೆ ಭೂಮಿಯ ಪೈಕಿ 3 ಎಕರೆಯಲ್ಲಿ ಸೀಬೆ ಹಾಕಿದ್ದಾರೆ. ಫಸಲು ಕೈಗೆ ಬರ್ತಾ ಇದೆ. 2 ಎಕರೆಯಲ್ಲಿ ಟೊಮ್ಯಾಟೊ ಬೆಳೆದಿದ್ದಾರೆ. ಅಕ್ಕಪಕ್ಕದ ಹಿಡುವಳಿದಾರರ ಒಂದಿಷ್ಟು ಭೂಮಿಯನ್ನು ಲೀಸ್ ಮೇರೆಗೆ ಪಡೆದುಕೊಂಡು ಒಟ್ಟಾರೆಯಾಗಿ 10 ಎಕರೆಯಲ್ಲಿ ಕಬ್ಬು ಬೆಳೆಸಿದ್ದಾರೆ. ಉಳಿದಂತೆ ಮೆಕ್ಕೆಜೋಳ, ಹಾಗಲ, ಹೀರೆ, ಬೆಂಡೆ, ಅರಿಶಿನ, ಶುಂಠಿ ಎಲ್ಲವೂ ಇವರ ಕೃಷಿ ಕಸುಬಿನ ಭಾಗವಾಗಿದ್ದು ಸಾವಯವ ಸ್ವರೂಪದಲ್ಲೇ ಎಲ್ಲ ಕೃಷಿ ಚಟುವಟಿಕೆಗಳನ್ನು ನಡೆಸುತ್ತಾ ಬಂದಿದ್ದಾರೆ. ಅಲ್ಪ ಪ್ರಮಾಣದಲ್ಲಿ ಒಮ್ಮೊಮ್ಮೆ ರಾಸಾಯನಿಕ ಗೊಬ್ಬರ ಬಳಸುತ್ತಾರೆಯಾದರೂ ಕೀಟನಾಶಕ ಬಳಸ್ತಾ ಇಲ್ಲ. 10 ಗುಂಟೆ ಜಾಗದಲ್ಲಿ ಬದನೆ ಕೃಷಿ ಮಾಡಿದ್ದಾರೆ. ವಿಶೇಷವೆಂದರೆ ಸುಂಡೆಕಾಯಿ ಗಿಡಕ್ಕೆ ಹೈಬ್ರಿಡ್ ಬದನೆಕಾಯಿಯ ಕೊಂಬೆಯನ್ನು ಕಸಿ ಮಾಡಿ ಗಿಡ ಬೆಳೆಸಿ ವರ್ಷಪೂರ್ತಿ ಸುಂಡೆಕಾಯಿ ಮರದಲ್ಲಿ ಬದನೆ ಬೆಳೆಸ್ತಾ ಇದ್ದಾರೆ. ಇವರ ಎಲ್ಲ ಉತ್ಪನ್ನಗಳಿಗೆ ಮಾರುಕಟ್ಟೆ ಸಮಸ್ಯೆ ಇಲ್ಲ. ಸ್ಥಳೀಯವಾಗಿ ತಾಲೂಕು ಜಿಲ್ಲಾ ಮಟ್ಟದಲ್ಲಿಯೇ ಎಲ್ಲವೂ ಮಾರಾಟವಾಗುತ್ತೆ. ಯಾವುದೇ ಉತ್ಪನ್ನದ ಮೌಲ್ಯವರ್ಧನೆ ಮಾಡ್ತಾ ಇಲ್ಲ. ಕಬ್ಬನ್ನು ನೇರವಾಗಿ ಫ್ಯಾಕ್ಟರಿಗೆ ಹಾಕ್ತಾರೆ. ಇವರ ಜಮೀನು ಮಲಪ್ರಭಾ ನದಿಗೆ ಹತ್ತಿರವಿರುವ ಕಾರಣ ಬೋರ್ವೆಲ್ಗಳು ಸಹಜವಾಗಿ ರೀಚಾರ್ಜ್ ಆಗುತ್ತವೆ ಮತ್ತು ನೀರಿಗೆ ಕೊರತೆ ಇಲ್ಲ. ಇದರ ಜೊತೆಗೆ 4-5 ಜವಾರಿ ಹಸುಗಳನ್ನು ಸಾಕ್ತಾ ಇದ್ದಾರೆ. 10 ಲೀಟರ್ಗಿಂತ ಹೆಚ್ಚು ಹಾಲು ಸಿಗ್ತಾ ಇದೆ. ಆದರೆ ಇವರು ಹಾಲು ಮಾರಾಟ ಮಾಡೋದಿಲ್ಲ. ಮನೆ ಮಂದಿಗೆ ಮತ್ತು ಕೆಲಸಗಾರರ ಮಕ್ಕಳಿಗೆ ಹಂಚ್ತಾರೆ. ತಮ್ಮ ಕುಲ ಕಸುಬನ್ನೇ ಇವರು ಬಿಟ್ಟಿಲ್ಲ. 20 ಆಡು, 200 ಜವಾರಿ ಕೋಳಿಗಳನ್ನು ಸಾಕಿದ್ದಾರೆ. ಇನ್ನೊಂದು ವಿಶೇಷವೆಂದರೆ ಇವರಲ್ಲಿ ಕಮ್ಮಾರಿಕೆ ಘಟಕ ಸ್ಥಾಪನೆ ಮಾಡಿದ್ದಾರೆ. ಇವರ ಅಣ್ಣ ಕಮ್ಮಾರಿಕೆ ವೃತ್ತಿಯನ್ನು ಕಲಿತಿದ್ದು ಕೃಷಿಯಲ್ಲಿ ಬಳಸುವ ಎಲ್ಲ ಉಪಕರಣಗಳನ್ನು ತಯಾರಿಸ್ತಾರೆ. ತಮ್ಮ ಮನೆಗಲ್ಲದೆ ಹೊರಗಿನ ಆಜುಬಾಜು ಕೃಷಿಕರಿಗೂ ಕತ್ತಿ, ಹಾರೆ ಸೇರಿದಂತೆ ಅನೇಕ ಕೃಷಿ ಉಪಕರಣಗಳನ್ನು ಸಿದ್ಧಪಡಿಸಿಕೊಡ್ತಾರೆ. ಇವರ ಜಮೀನಿನಲ್ಲಿ ಎರೆ ತೊಟ್ಟಿ ಇದೆ. ಸಾವಯವ ಕೃಷಿ ಗೊಬ್ಬರಗಳನ್ನು ಸ್ವತಃ ತಯಾರಿಸ್ತಾರೆ. ಕೃಷಿಯಲ್ಲಿ ವಿನೂತನ ಪ್ರಯೋಗಗಳನ್ನು ಮಾಡುವಲ್ಲಿಯೂ ಇವರು ಹಿಂದೆ ಬಿದ್ದಿಲ್ಲ. ಇವರಿಗೆ ತಾಲೂಕು ಮಟ್ಟದ ತೋಟಗಾರಿಕಾ ಪ್ರಶಸ್ತಿಗಳು ಸಂದಿವೆ. ಹಲವಾರು ಸಂಘ ಸಂಸ್ಥೆಗಳು ಇವರನ್ನು ಗುರುತಿಸಿ ಗೌರವಿಸುವ ಕೆಲಸ ಮಾಡಿದೆ. ವಾರ್ಷಿಕವಾಗಿ ಎಲ್ಲ ಖರ್ಚು ಕಳೆದು 10ರಿಂದ 15 ಲಕ್ಷ ವರಮಾನವನ್ನು ಇವರು ಪಡೀತಾ ಇದ್ದಾರೆ. ಕೃಷಿಯಲ್ಲಿ ಸಂತೃಪ್ತಿ, ನೆಮ್ಮದಿ, ಸಾಮಾಜಿಕ ಗೌರವ, ಆರ್ಥಿಕ ಸ್ವಾವಲಂಬನೆ ಎಲ್ಲವನ್ನೂ ತಮ್ಮ ಒಟ್ಟು ಕುಟುಂಬದ ಒಗ್ಗಟ್ಟಿನ ಬಲದಿಂದ ಇವರು ಸಾಧಿಸಿ ಮಾದರಿ ಕೃಷಿಕರಾಗಿದ್ದಾರೆ.
ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya media.